ಚೌಡಾಪುರ ಗ್ರಾಮದ ಜನರಿಗೆ ಆಸರೆಯಾದ ಉದ್ಯೋಗ ಖಾತ್ರಿ ಯೋಜನೆ. ಬರದಿಂದ ಸಾಗುತ್ತಿರುವ ಅಮರ್ಜಾ ಹಳ್ಳದ ಹೂಳೆತ್ತುವ ಕಾರ್ಯ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ MJ. ಅಫಜಲ್ಪುರದಲ್ಲಿ ನಿರುದ್ಯೋಗ ಸಮಸ್ಯೆ ನಿವಾರಿಸಲು ಗ್ರಾಮೀಣ ಮಟ್ಟದಲ್ಲಿ ಸರ್ಕಾರ ಮನರೇಗಾ ಯೋಜನೆ ಜಾರಿಗೊಳಿಸಿದೆ. ಈ ಪ್ರಯುಕ್ತ ಚೌಡಾಪುರ ಗ್ರಾಮದಲ್ಲಿ ಸುಮಾರು 200ಕ್ಕೂ ಹೆಚ್ಚು ಜನರಿಂದ ಅಮರ್ಜಾ ಹಳ್ಳದ ಹೂಳೆತ್ತುವ ಕಾರ್ಯ ಭರದಿಂದ ಸಾಗಿದೆ. ಸುಡುಬಿಸಿಲು ಲೆಕ್ಕಿಸದೆ ಅನೇಕ ಪುರುಷರು ಹಾಗೂ ಮಹಿಳೆಯರು ಅಮರ್ಜಾ ಹಳ್ಳದಲ್ಲಿ ಹೂಳೆತ್ತುವ ಕಾರ್ಯದಲ್ಲಿ ನಿರತರಾಗಿದ್ದಾರೆ. ಉದ್ಯೋಗದ ನಿರೀಕ್ಷೆಯಲ್ಲಿದ್ದ ಚೌಡಾಪುರ ಗ್ರಾಮಸ್ಥರಿಗೆ ಉದ್ಯೋಗ ಖಾತ್ರಿ ಯೋಜನೆ ಕಾರ್ಯ ಪ್ರಾರಂಭಿಸಿರುವುದು ಜನರ ಮೊಗದಲ್ಲಿ ಮಂದಹಾಸ ಮೂಡಿದೆ. ಸುಮಾರು 5 ದಿನಗಳಿಂದ ಹೂಳೆತ್ತುವ ಕಾರ್ಯ ಭರದಿಂದ ನಡೆದಿದ್ದು, ನಿಷ್ಪಕ್ಷಪಾತವಾಗಿ ಎಲ್ಲರೂ ಕೂಡ ಕಾರ್ಯನಿರ್ವಹಿಸುತ್ತಿದ್ದಾರೆ ಎಂದು ಗ್ರಾಮದ ಮುಖಂಡ ರವಿ ಗಂಡೋಳಿ ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ ರವಿ ಗಂಡೋಳಿ, ಹುಸೇನ್ ಸಾಬಾ ಜಮಾದಾರ, ಯಲ್ಲಪ್ಪ ನೀಲೂರ್ಕರ, ಶಾಂತಾಬಾಯಿ ಹಾವಳಗಿ, ಸತೀಶ್ ಜಮಾದಾರ, ಮಲ್ಲಮ್ಮ ಗಂಡೋಳಿ, ಯಲ್ಲಮ್ಮ ಹುಮ್ಮನ್, ಶಾಂಬಾಯಿ ನೀಲೂರ್ಕರ ಸೇರಿದಂತೆ ಅನೇಕ ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ಚನ್ನು ಹಿಂಚಗೇರಿ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ರಾಮಚಂದ್ರ ರೀ. ನಾವು ಹೊಟ್ಟಿ ಪಾಡಿಗೆ ಹಳ್ಳಗ ಕೆಲ್ಸಕ್ಕೆ ಬರ್ಲತ್ತೀವಿ. ಮುಂಜಾನೆ 7 ಗಂಟೆಗೆ ಬರ್ತೇವೆ.
ಎಷ್ಟು ವಯಸ್ಸು ಎಷ್ಟದ್ರಿ?
ವಯಸ್ಸು ನಂದು 60 ರೀ. ಇವ್ ಹೊಟ್ಟಿಗೆ ಅನ್ನ ಇಲ್ದ ಮಟ್ಟಿಗೆ ಎಲ್ಲರಿಗೆ ಇವ್ರು ಇಂಥವ್ರು ನಾಲ್ಕು ಮಂದಿ ಜನ ಕೆಲಸ ಹಚ್ಚಾರ ನಮಗೆ. ಬರ್ತೇವೆ ಅಂತರ್ದಾಗ ಕೆಲವೊಬ್ಬರು ಬಂದು ಹೊಟ್ಟಿ ಮೇಲೆ ಕಾಲ್ ಕೊಟ್ಟು ನಮ್ಗೆ ಉಪವಾಸ ಕೊಡ್ತಾರೆ. ಇದ್ರ
ಏನ್ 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 ಹೆಂಗ್ ಉಪವಾಸ ಹೆಂಗ್ ಕಡಿಸ್ಕೋತಾರ ನಿಮ್ಗೆ?
ಮತ್ತೆ ಸುಳ್ಳು ಸುದ್ದಿ ಹಬ್ಬಿಸ್ತಾರ, ಪಗಾರ ಕೊಡೋರು ಯಾರ್ರಿ? ಪಗಾರ ಹಾಕಲ್ರಿ. ಪಗಾರ ಬೇಕಲ್ರಿ ಹೊಟ್ಟಿಗೆ.
ಕೆಲಸ ಕರೆಕ್ಟ್ ಮಾಡ್ತಿದ್ರಿ?
ಕೆಲಸ ಎಲ್ಲರೂ ಕರೆಕ್ಟ್. ಎಲ್ಲ ಎಲ್ಲ ನಾಲ್ಕು ಜನ ಕೇಳ್ರಿ, ಒಬ್ರು ನಾನು ಒಬ್ಬ ಮಂದಿ ಇಲ್ರಿ, 10 ಜನ.
ಮತ್ತೆ ಯಾಕೆ ಅವ್ರು ಸುಮ್ನೆ ಆರೋಪ ಮಾಡ್ತಾರ ಆತರ?
ಯಾಕೆ ಯಾರಿಲ್ಲ ಬಂದ್ ಮಾಡಿದ್ರೆ ಯಾರಿಗೆ ಯಾರು ಜನ ಬೇಕಲ್ರಿ. ನಮ್ಮ ಬಂದು ಕೇಳಿದ್ರೆ ನಾವ್ ಏನ್ ಹೇಳ್ತೀವಲ್ರಿ, ಯಾರಿಲ್ಲ ಎಲ್ಲಿ ನಳ್ಳಿ ಮಕ್ಕಳು.
ನೀವು ಎಷ್ಟು ಗಂಟೆ, ಅವ್ರು ಎಷ್ಟು ಗಂಟೆ ಬಂದಾರ ಇಲ್ಲಿ? ಅವ್ರು ಎಷ್ಟು ಗಂಟೆ?
ಅಂದಾಜು 12 ಗಂಟೆ ಅದ ಆಗಿರೈತಿ ನೋಡ್ರಿ.
ನೀವು 12 ಗಂಟೆ ಡ್ಯೂಟಿ ಮಾಡಿ ಹೋಗಿದ್ರಿ?
ಇಲ್ರಿ, ಅಲ್ಲಿ ನಳ್ಳಿಗೆ ಅಲ್ಲೇ ಕೂತಿರ್ತೇವ್ರಿ. ನಮಗ್ ಬಂದು ಕೇಳ ಆಖರಿ ಕೊನೆಗೂ ಏ ಬರ್ರಿ ಅಣ್ಣವ್ರಿ, ಯಾಕೋ ಈಗ ಬರ್ಲಾದ್ರಿ, ಈಗ ಬಂದ್ರನ್ನ ಬರ್ತೀನ್ರಿ ಬರ್ತೀನ್ರಿ ಅನ್ಕೋತ ಹೋಗ್ಬೇಕು, ಮತ್ತೇನಿಲ್ಲ.
ಸುಮ್ ಬಂದು ಹೋಗೋದಪ್ಲೆ ಮಾಡಿ ಫೋಟೋ.
ಅಲ್ಲಿ ಹೋದ ವರ್ಷ ಮಡ್ಡ ಮಾಡಿದ ಫೋಟೋ ತೆಗ್ದಾರ. ಈ ವರ್ಷ ಈಗ ಸದ್ಯ.
ಅಂದ್ರ ಈಗ ಕೆಲಸ ಮಾಡಿದಿಲ್ಲ, ಯಾವಾಗ ಕೆಲಸ ಮಾಡಿದ್ದನ್ನ ತಕೊಂಡ್ಕೆ ಹೋಗ್ಯಾರ. ಅಂದ್ರೆ ಕೆಲಸ ಮಾಡಿಲ್ಲ ಅಂತ ಹೇಳಿ ನಿಮ್ಮ ಮ್ಯಾಗ ಆರೋಪ.
ಅದು ನಮನು ಫೋಟೋ ತೆಗಿಲಿಕ್ಕೆ ಬಂದವ್ರು ಗುರ್ತಾಗಿಲ್ರಿ. ಆ ಹಿಂದಗಡೆ ಮೊಬೈಲ್ದಾಗ ನೋಡಿದ್ಮೇಲೆ
ಮೊನ್ನೆ ಮಾಡಿ ಅಲ್ಲವರಿ ಅವು ಮಳೆ ಬಂದು ಮುಚ್ಚಾರ.
ಅದು ಮುಚ್ಚಾವ್ರಿ. ಅದು ಇದಕ್ಕೆ ಫೋಟೋ ತೆಗಿಲಿಕ್ಕೆ ಬಂದಾರ ನಮ್ಗೆ ಗುರ್ತಾಗಿಲ್ರಿ ಅದು.
ಯಾರ್ ಇಲ್ಲ ಈಗ ಈಗ ಯಾರು ಈಗ ಈಗ ಬಂದ್ ಫೋಟೋ ತಕೊಂಡ್ ಹೋದವ್ರು ಯಾರು?
ಬಂದಾರ ಅವ್ರು ಕೆಲ್ಸಕ್ಕೆ ಬಂದಾರ. ಅವ್ರ ಹೆಸರು ನಮಗ್ ಕಂಡಿಲ್ರಿ. ಅವ್ರು ಬಂದಾರ, ನಾವ್ ಎಲ್ಲಿ ಕೂತೀವಿ ಅಂದ್ರೆ ದೂರ ಕೂತೀವಿ.
ಇಲ್ಲಿ ನಿಮ್ಮ ಊರನವ್ರು ಯಾರೋ ಒಬ್ರು ಹರಾವತಿ.
ಆ ಊರನ್ನವ್ರಿ.
ಯಾರ ಹೆಸರೇನ್ರ ಅವ್ರು?
ಆ ರಮೇಶ್ ರೀ.
ರಮೇಶ್ ಅನ್ನೋರು.
ರಮೇಶ ಅವ್ರೊಬ್ಬ, ಇನ್ನೊಬ್ರ ಹೆಸರು.
ಅವ್ರಿಬ್ರು ಮಂದಿ
ಯಾರಿದ್ದಿಲ್ಲ, ಚಲೋ ನಾಲ್ಕೆಂಟು ಜನ ಅಲ್ಲಿ.
ಅಂದ್ರ ನೀವು
ಆ ಕಡೆ ಅಲ್ಲಿ ಅಲ್ಲಿ ಕೂತೀವ್ರಿ. ಕೆಲಸ ಮಾಡಿ.
ಅಂದ್ರ ನೀವು ಕೆಲಸ ಮಾಡಿ ಹೋಗಿ ಅಲ್ಲಿ ನೆಳಿ ಕೂತಕರ ಈ ಕಡೆ ಬಂದು ಬೇರೆ ಕಡೆ ಬಂದು ತಕೊಂಡ್ ಹೋಗ್ತಾರ.
ಎದಕ್ ಬಂದಿರನ್ನ ಸುಮ್ ಬಂದಿವಿ, ಅದಕ್ಕೆ ಫೋಟೋ ತಗೊಂಡ್ ಹೋಗ್ಯಾರಿ ಸರ್.
ಹಾ ಹಾ ಹಾ
ನಮ್ಗ್ ಒಟ್ಟ ಗೊತ್ತಿಲ್ರಿ ಅವ್ರ ಹಿಂಗ್ ಮಾಡಿದ್ರಿ.
ನೀವ್ ಎಷ್ಟ್ ದಿನ
ಇದೇ ಬರ್ತಾರ ಅನ್ನೋದು ಗೊತ್ತಾಗಿಲ್ಲ.
ನಾವು 3 ವಾರ ಆಯ್ತ್ರಿ ಸರ್.
ಒಂದ್ ವಾರನಾಗ 6 ದಿವಸ ಕೆಲಸ ಮಾಡ್ತೇವ್ರಿ.
3 ದಿನ, 3 ವಾರ ಆಯ್ತ್ರಿ ಸರ್. ಒಂದ್ ವಾರದಾಗ 6 ಖಡ್ಡ ಆತಾವ್ರಿ ಸರ್.
ಎಷ್ಟ್ ಫೀಟ್ ಹಡ್ಡ ಆಗ್ತಾರ ನಿಮ್ಗೆ?
ಒಂದ್ ಹಿಂಗ 8 ರೀ, ಹಿಂಗ 10 ರೀ, ಭೂಮಿಗೆ ಒಂದ್ ಫೂಟ್ ರೀ.
ಅದು ಪಿಡೋ ಬಂದ್ ಕರೆ ಲೆಕ್ಕ ತೋತಾರೆ ಎಲ್ಲ ಕರೆಕ್ಟ್ ಆಗಿ.
ಬಂದ್ ಎಲ್ಲ ನೋಡ್ಕೊಂಡ್ ಹೋಗ್ಯಾರಿ ಸರ್.
ಏನಂದ್ರಿ?
ಅವ್ರ್ ಏನಂದ್ರಿ, ಕರೆಕ್ಟ್ ಅದ, ಕರೆಕ್ಟ್ ಮಾಡ್ರವ ತನಕ ಹಿಂಗ ಅಂದಾರಿ ಸರ್. ಇವ್ರಿಗೆ ಮಾಡೋದ ಯಾರಿಗ್ ಗೊತ್ತ್ರಿ?
5,000 10,000 ರೂಪಾಯಿ ಚೀಲ ಜೋಳ ಆಗ್ಯಾವ. ಐದೇ ತೆಗ್ದು ಹೊಡೆದಾರ ತಿನ್ಬೇಕಂದ್ರ ಅದನ್ನು ತಿನ್ಲಾರ್ದ ಮತ್ತೆ ಹೆಂಗ್ ಮಾಡ್ಬೇಕು ನೋಡ್ರಿ. ಏನ್ ಮಾಡ್ಬೇಕು? ಮನಿ ಮಾರಿದವ್ರ, ಮನಿ ಇಲ್ದವ್ರ ಏನ್ ಮಾಡ್ಬೇಕ್ರಿ? ಇದ್ರಾಗ ಏನಕ್ಕೆ ಸುಕಡಿ ಹಾಕಿ ಇಟ್ಟಿಟ್ ತಿನ್ನಿಸ್ಕೊಂತ ಪಗಾರ ಕೊಟ್ಟಾಳ. ಸೋಮ ಏನು ಕೊಡ್ಲಾರ್ದ ಅದೇ 300 ರೂಪಾಯಿ ಕೊಡ್ಲಿಕ್ಕೆ ಇಟ್ಟು ನಾನಿ ನಾನಿ ಇಂದಿರಾ ಗಾಂಧಿ ಎಟ್ಟೊಟ್ಟು ಸುಕಡಿ ಹೊಟ್ಟಿ ಹೋಳ್ಗಿ ಮಾಡಿ ಅದು ಮಾಡಿ ಎಲ್ಲ ಹಾಕಿ ಹೊಟ್ಟಿ ತುಂಬಿಸ್ಕೊಂಡು ತಿಂದು ಇಟ್ಟಿಟ್ಟು ರೊಕ್ಕ ತರ್ತಿದ್ವಿ.
ಹೊಟ್ಟಿಗೆ ಅದು ಕೊಟ್ಟಬೇಡ ರಮೇಶ, ಚಲೋ ಅಲ್ಲಿ ಬಡ್ರು ಹೊಟ್ಟಿ ಮೇಲೆ ಕಾಲ್ ಕೊಡಂಗ ಆಗ್ತದ. ಇಲ್ಲ, ನನ್ನ ಕೆಲಸ ನಾ ಮಾಡ್ತೀನಿ, ನಿಮ್ಮ ಕೆಲಸ ನೀವು ಮಾಡ್ರಿ. ನೀವು ಮಾಡೋದ್ ತಪ್ಪಲ್ರಿ.
ಅವ್ರ ಕೆಲಸ ಅವ್ರೇನ್ರಿ, ನೀವು ದುಡಿಯೋದು ನಿಮ್ ಕೆಲಸ.
ನಮ್ದದ ನೋಡ್ರಿ. ಎಲ್ಲ ಮಂದಿ ಮುಂಜಾನೆ ಬರ್ತಾರ, ಒಂದ್ ಸ್ವಲ್ಪ ಬಿಸಿಲಾಗ ಜರ ಹೋಗಿ ಮತ್ತೆ ಬರ್ತಾರ. ಎರಡ್ ಸಲ ಕೊಟ್ಟಿರ್ತಾರ.
ಹ್ಮ್.